ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ಇವತ್ತು ಹಾಗೆ ಹೊರಗಡೆ ಹೋಗಿದ್ದು ಬರೋಣ ಅಂತ ಮನೆಯವರೆಲ್ಲ ಹೊರಟಿದ್ದೀವಿ. ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ, ಹಾಗೆ ಮುಂದೆ ಹೋಗಿದ್ದಾರೆ ನಮ್ಮ ಮನೇಲಿ ಕಾರಲ್ಲೆಲ್ಲ. ಬನ್ನಿ ಹಾಗೆ ಹೋಯ್ತಾ ರಸ್ತೆಯಲ್ಲಿ ವಾತಾವರಣ ಎಲ್ಲ ಹೇಗಿದೆ ನೋಡೋಣ.
ಸ್ನೇಹಿತರೆ, ತುಂಬ ದಿನ ಆಗಿತ್ತು ನಾವು ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿ ಒಟ್ಟಿಗೆ ತುಂಬ ದಿನ ಆಗಿತ್ತು. ನಾನು ನಮ್ಮ ಕೆಲಸದ ಮೇಲೆ ನಾವು ಬ್ಯುಸಿಯಾಗಿ ನಾವೆಲ್ಲರೂ ಹೊರಗಡೆ ಹೋಗಿ ಬರ್ತಿದ್ದೆ ಹೊರತು ಫ್ಯಾಮಿಲಿ ಪೂರ್ತಿ ಕಂಪ್ಲೀಟ್ ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಎಲ್ಲೂ ಹೋಗೇ ಇರಲಿಲ್ಲ. ಹಾಗಾಗಿ ಈಗ ಹೇಗಿದ್ರು ಕ್ರಿಸ್ಮಸ್ ರಜಾ ಇದೆ, ಒಂದು ಐದಾರು ದಿನ ಮಕ್ಕಳಿಗೆ ಸ್ಕೂಲ್ ರಜೆ ಇರೋದ್ರಿಂದ ಸುಮ್ಮನೆ ಸಡನ್ನಾಗಿ ಫಿಕ್ಸ್ ಮಾಡಿದ್ದಿದ್ದು. ಅಂದರೆ ತುಂಬ ದೂರ ಎಲ್ಲೂ ಹೋಗಬೇಕು ಅಂತ ಹೊರಟಿಲ್ಲ ನಾವು. ಹಾಗೆ ಇವತ್ತೊಂದು ದಿನ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಇಲ್ಲೇ ನಮ್ಮ ಮೈಸೂರು ಸುತ್ತಮುತ್ತ ಎಲ್ಲರೂ ಹೋಗಿದ್ದು ಬರೋಣ ಅಂತ ದಿಢೀರ್ನೆ ಇವತ್ತು ಬೆಳಗ್ಗೆ ಪ್ಲ್ಯಾನ್ ಮಾಡ್ದು. ಅಂದರೆ ನಾವು ಹೊರಡೋ ಅಷ್ಟರಲ್ಲೇ ಮಧ್ಯಾಹ್ನ ಆಗ್ಬಿಡ್ತು. ನೋಡಿ, ಮುಂಚೆನೇ ಫಿಕ್ಸ್ ಮಾಡ್ಕೊಳ್ಳಿಲ್ಲ ಅಂದರೆ ಸಮಯಕ್ಕೆ ತಕ್ಕಂಗೆ ಆ ಸಮಯಕ್ಕೆ ನಾವು ಹೊರಡೋಕ್ಕಾಗಲ್ಲ. ಇರಲಿ ಆಯಿತು, ಇವತ್ತು ಹೆಂಗಿದ್ರು ಫಿಕ್ಸ್ ಮಾಡಿದೆಯೇ, ಸದ್ಯಕ್ಕೆ ಹೋಗಿ ಬಂದ್ಬಿಡೋಣ ಯಾವ್ದಾದ್ರು ಒಂದು ಪ್ಲೇಸ್ಗೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ಸ್ನೇಹಿತರೆ. ಈಗ ನಾವು ಮೈಸೂರಿನ ಕೆ ಆರ್ ಎಸ್ ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ನಾವು K R S back water ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ವರ್ಷ ಆಯಿತು ಅಲ್ಲಿ ಹೋಗಿ. ಹಾಗೆ ಮಕ್ಕಳುಗಳು ಎಲ್ಲರೂ ಖುಷಿ ಪ ನೀರ ಪ್ಲೇಸ್ ಎಲ್ಲರೂ ಹೋಗ್ಬೇಕು ಅಂತ ಕೇಳ್ತಾಯಿದ್ರು. ಅದಕ್ಕೆ ನೀರು ಪ್ಲೇಸ್ಗೆ ಎಲ್ಲಿಗೆ ಹೋಗೋದು ಅಂತ ಅಂದ್ಬಿಟ್ಟು ಸರಿ ಆ ಸಮಯ ನೋಡಿಕೊಂಡು ಬ್ಯಾಕ್ ವಾಟರ್ಗೆ ಹೋಗಿ ಹಾಗೆ ಬರ್ತಾ ಬಲ್ಮೂರಿಗೆ ಹೋಗಿ ಬರೋಣ. ಬಲ್ಮೂರಲ್ಲಿ ಬಂದು ಅಲ್ಲಾದರೆ ಮಕ್ಕಳಿಗೆ ನೀರಲ್ಲಿ ಆಟ ಆಡಿಸ್ಬೋದು. ಆ ಇದಕ್ಕೆ ನೋಡೋಣ ಹೋಗೋಣ ಅಂತಂದ್ಬಿಟ್ಟು ಹೊರಟಿದ್ದೀವಿ ಸ್ನೇಹಿತರೆ. ಬನ್ನಿ ಹಾಗೆ ರಸ್ತೆಯಲ್ಲಿ ಏನೇನಿದೆ ಎಲ್ಲವನ್ನು ನೋಡೋಣ. Mysore to K R S ರಸ್ತೆ ಮುಂದೆ ಕಾರಲ್ಲಿ ನನ್ನ ತಮ್ಮ, ನಮ್ಮ ತಾಯಿ ಹಾಗೂ ಮಕ್ಕಳು ಎಲ್ಲರೂ ಹೊರಟಿದ್ದಾರೆ. ಬೈಕಲ್ಲಿ ಒಟ್ಟು ನಾವು ಮೂರು ಮೂರು ಬೈಕಲ್ಲಿ ಬಂದಿದ್ದೀವಿ.
ಬೈಕಲ್ಲಿ ನನ್ನ ನನ್ನ ಬೈಕಲ್ಲಿ ನಾನು, ನನ್ನ ಹೆಂಡ್ತಿ, ಇನ್ನೊಂದು ಬೈಕಲ್ಲಿ ನಮ್ಮ ಅಕ್ಕ, ನನ್ನ ತಂಗಿ, ಮತ್ತು ಇನ್ನೂ ಒಂದು ಬೈಕಲ್ಲಿ ನಮ್ಮ ಅಕ್ಕನ ಮಗ ಮತ್ತು ನನ್ನ ತಂಗಿ ಮಗಳು, ಮತ್ತು ಇನ್ನೂ ಒಂದು ನಾಲ್ಕು ಬೈಕ್ ಇರೋದು, ನಾನು ಮೂರು ಅಂತ ಅಂದ್ಕೊಂಡಿದ್ದೆ. ನಾಲ್ಕು ಬೈಕಲ್ಲಿ ಇನ್ನೊಂದು ಬೈಕಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿ ಮಗಳು, ಇಷ್ಟು ಜನನೂ ಹೊರಟಿದ್ದಾರೆ ಕಾರಲ್ಲಿ. ಅಲ್ಲೂ ಹೋಗಿದ್ದಾರೆ ಮುಂದೆ. ಸ್ನೇಹಿತರೆ, ಅಪರೂಪಕ್ಕೆ ಈ ಥರ ಯಾವಾಗಲಾರು ಒಂದೊಂದು ಸಲ ಫ್ಯಾಮಿಲಿ ಜೊತೆಗೆ ಹೊರಗಡೆ ಹೋದರೆ ಏನೋ ಒಂಥರ ಮನಸ್ಸಿಗೆ ಸ ಖುಷಿ ಸಿಗುತ್ತೆ, ಏನೋ ಒಂಥರ ಸಮಾಧಾನ ಎಲ್ಲರಿಗೂ. ಮನೆಯವ್ರುಗಳಿಗೂ ಪಾಪ ಮನೇಲಿ ಇದ್ದು ಇದ್ದು ಅವ್ರಿಗೂ ಸಹ ತುಂಬ ಬೇಜಾರಾಗಿರುತ್ತೆ. ಬರೀ ಬೆಳಗ್ಗೆ ಆದರೆ ಮನೆ ಕೆಲಸ, ಸಂಜೆ ಆದರೆ ಅದೇ, ಮತ್ತೆ ನಾಳೆಗೇನು, ಬರೀ ಇದೇ ಮನೆಯಲ್ಲೇ ಇರುತ್ತೆ. ನಾವು ಸಹ ಹೊರಗಡೆ ನಮ್ಮ ಕೆಲಸ ಬರೀ ಸಂಪಾದನೆ ಅದು ಇದು ಅಂತ ಹೊರಗಡೆ ಫುಲ್ಲು ಟೆನ್ಷನಲ್ಲೇ ನಾವು ಕಾಲ ಕಳೀತಾ ಇರ್ತೀವಿ. ಈ ಥರ ರಜೆ ಮತ್ತು ಕೆಲವು ಸಮಯದಲ್ಲಿ
ಫಸ್ಟ್ ಒಟ್ಟಿ ಎಲ್ಲ ಫಸ್ಟ್ ನೋಡಿದ್ರೆ
ಮನೆಯವ್ರುಗಳ ಜೊತೆಗೆ ಒಂದು ದಿನ ಎರಡು ದಿನ ಎಲ್ಲರೂ ಹೊರಗಡೆ ಟ್ರಿಪ್ ಹೋಗಿದ್ದು ಬರೋದು ಒಂಥರ ಮನಸ್ಸಿಗೆ ಸಮಾಧಾನ. ನೋಡಿ, ಇಲ್ಲಿ ಕಾರು ಕಾರಲ್ಲಿ ಎಲ್ಲ ಇದ್ದಾರೆ. ನಾನೀಗ ಮುಂದೆ ಬಂದೆ. ಇಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿ ಮಗಳು ಇಬ್ಬರು ಬರ್ತಾಯಿದ್ದಾರೆ ಈ ಬೈಕಲ್ಲಿ. ಎಲ್ಲ ಏನೋ ಕೂಗ್ತಾ ಇದ್ದಾರೆ, ಸೈಡ್ಗೆ ಹಾಕ್ತೀನಿ ಬೈಕು, ಏನು ಅಂತ ವಿಚಾರಿಸೋಣ. ಸ್ನೇಹಿತರೆ, ನಮಗೆ ಮೈಸೂರಿಂದ ಕೆ ಆರ್ ಎಸ್ ಒಂದು ಹದಿನೆಂಟರಿಂದ ಒಂದು ಹದಿನೆಂಟು ಕಿಲೋಮೀಟರ್ಸ್ ಆಗ್ಬೋದು. ಅದರಿಂದ ಹತ್ತಿರ ಅಲ್ವಾ ಅಂತ ಮಕ್ಕಳು ನಾವು ಎಲ್ಲರೂ ಬೈಕು ಮತ್ತು ಕಾರಲ್ಲಿ ಹೊರಟಿರೋದು. ಯಾಕಂದರೆ ತುಂಬ ದೂರದ ಪ್ಲೇಸ್ ಆದರೆ ದೊಡ್ಡ ವೆಹಿಕಲ್ ಆದರೆ ಮಾಡಿಕೊಂಡು ಹೊರಡ್ಬೋದಿತ್ತು. ಅದರಿಂದ ಇದೇ ಹತ್ರದ ಪ್ಲೇಸು, ಈಗ ಹೋಗಿ ಈಗ ಬಂದ್ಬಿಡ್ಬೋದಲ್ಲ ಅನ್ನೋ ಇದಕ್ಕೆ ನಾವು ಬೈಕಲ್ಲೇ ಹೊರಟಿದ್ದೀವಿ. ನೋಡಿ, ಇಲ್ಲೊಂದು ಟೋಲ್ ಗೇಟ್ ಇದೆ. ಕೆ ಆರ್ ಎಸ್ಗೆ ಹೋಗೋರು ಈ ರಸ್ತೆಗೆ ಟೋಲ್ ಗೇಟ್ ಕಟ್ಟಬೇಕಾಗತ್ತೆ. ನಾವು ಬೈಕಲ್ಲಿ ಆರಾಮಾಗಿ ಸೈಡಲ್ಲಿ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ ಎಷ್ಟು ಸೌಂದರ್ಯವಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಚಾನಲ್ ಇದೆ, ಚಾನಲಲ್ಲಿ ನೀರಿದೆ, ನೀರು ತುಂಬ ಹರಿತಾ ಇದೆ. ನೋಡಿ, ಈಗ ನಾವು ಕೆ ಆರ್ ಎಸ್ ಡ್ಯಾಮ್ ಹತ್ರ ಬಂದಿದ್ದೀವಿ. ನೋಡಿ ಸ್ನೇಹಿತರೆ, ವ್ಯೂಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪರಿಸರ ಹಚ್ಚ ಹಸಿರು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಈ ಥರ ಬೈಕ್ ಟ್ರಿಪ್ಪು ಮಾಡೋದು ಅಂದರೆ ತುಂಬ ಇಷ್ಟ. ನಾವು ಏನಂದರೆ ಫ್ರೆಂಡ್ಸ್ಗಳು ಫ್ರೆಂಡ್ಸ್ಗಳ ಜೊತೆ ಬೈಕ್ ಟ್ರಿಪ್ಗಳಿಗೆ ಹೋಗಿದ್ದೀವಿ. ಏನಂದರೆ ನಾವು ಚಾಮರಾಜನಗರದಿಂದ ಬಿ ಆರ್ ಹಿಲ್ಸು, ಕೊಂಗಳಿ ಬೆಟ್ಟ ಈ ಥರ ನಾವು ಹುಡುಗರುಗಳು ಬೈಕ್ ಟ್ರಿಪ್ಪಲ್ಲಿ ಹೋಗ್ತಿದ್ವು. ಅದೇ ಫ್ಯಾಮಿಲಿ ಜೊತೆನೂ ಇದೇ ಥರ ಅವ್ರನ್ನೂ ಟ್ರಿಪ್ಪಿಗೆ ಕರ್ಕೊಬಂದಾಗ ಅವ್ರಿಗೂ ಒಂಥರ ಖುಷಿಯಾಗುತ್ತೆ.
ನೋಡಿ, K R S dam, Krishnaraja Sagara, Nalvadi Krishnaraja ಒಡೆಯರು ಕಟ್ಟಿಸಿದಂತಹ ಕೆ ಆರ್ ಎಸ್ ಡ್ಯಾಮ್. ನೋಡಿ, ಅವತ್ತೊಂದು ದಿನ ನಮ್ಮ ಮೈಸೂರು ಮಹಾರಾಜರು ಮಾಡಿದಂತಹ ಈ ಅದ್ಭುತವಾದ ಕಾರ್ಯ ನಿಜವಾಗ್ಲೂ ಇವತ್ತು ಲಕ್ಷಾಂತರ ಜನ ರೈತರ ಬದುಕು. ಈ ಕಾವೇರಿ ನೀರು, ಈ ಕೆ ಆರ್ ಎಸ್ ಡ್ಯಾಮ್ ಏನಿದೆ, ಈ ಕೆ ಆರ್ ಎಸ್ ಡ್ಯಾಮ್ ಕಟ್ಟಿರೋದ್ರಿಂದ ನಿಜವಾಗ್ಲೂ ನಮ್ಮ ಮೈಸೂರು, ಮಂಡ್ಯ ಹೀಗೆ ಸುತ್ತಮುತ್ತ ಜಾಗಗಳಿಗೆ ಎಷ್ಟು ನೀರು ಪೂರೈಕೆ ಆಗುತ್ತೆ ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮೈಸೂರು ಮಹಾರಾಜರ ಸಾಧನೆಗಳು ಸಾಕಷ್ಟಿವೆ. ಜನಪರ ಯೋಜನೆಗಳನ್ನು ನಿಜವಾಗ್ಲೂ ಅವತ್ತಿನ ಕಾಲದಲ್ಲೇ ನಮ್ಮ ಮೈಸೂರು ಮಹಾರಾಜರು ಜನಪರ ಯೋಜನೆಗಳನ್ನು ತಂದಂಥವ್ರು. ಜನಗಳಿಗೆ ಅನುಕೂಲ ಏನ ಏನೇನು ಬೇಕು ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜನಗಳಿಗೆ ಅನುಕೂಲ ಆಗೋಂಥ ಕೆಲಸಗಳನ್ನು ನಮ್ಮ ಮೈಸೂರು ಮಹಾರಾಜರು ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಮೈಸೂರು ಮಹಾರಾಜರು ಅಂಥ ಮಹಾರಾಜರನ್ನ ಪಡೆದಂಥ ನಮ್ಮ ಮೈಸೂರಿನ ಜನತೆ ನಿಜವಾಗ್ಲೂ ಪುಣ್ಯ ಮಾಡಿದರು ಅಂತಲೇ ಹೇಳಬೇಕು. ಯಾಕಂದರೆ ಆ ಥರ ಮಹಾರಾಜರು ಬೇರೆ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಇವತ್ತಿಗೂ ನಮ್ಮ ಮೈಸೂರಲ್ಲಿ ಮಹಾರಾಜರು ಮಾಡಿದಂತಹ ಎಷ್ಟೋ ಕಟ್ಟಡಗಳಿರ್ಬೋದು ಹಾಗೂ ರಸ್ತೆಗಳಿರ್ಬೋದು, ನಿಜವಾಗ್ಲೂ ಇವತ್ತಿಗೂ ಇವತ್ತಿನ ಕಾಲದ ಇಂಜಿನಿಯರ್ಸ್ಗಳು ಸಹ ಮಾಡೋಕ್ಕಾಗದಿರುವಂಥ ಕೆಲಸಗಳು. ಸ್ನೇಹಿತರೆ, ಹಳ್ಳಿ ಹಳ್ಳಿ ಪರಿಸರವನ್ನು ನೋಡೋದು ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಮನೆಗಳು ನೋಡಿ, ಇಲ್ಲಿ ತುಂಬ ಇನ್ನೂ ಹಳೆಯ ಹಳ್ಳಿ ಮನೆಗಳು ಒಂದಷ್ಟಿವೆ. ಹಳ್ಳಿ ಹಳ್ಳಿಯ ಪರಿಸರ ವಾತಾವರಣ ಅದೇ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ನಿಜವಾಗ್ಲೂ ಆ ಮನೆಗಳು, ಹಳೇ ಮನೆಗಳು ಮುಂದ್ಗಡೆ ಜಗಲಿ ಜಗಲಿ ಇರ್ತದೆ, ಅದನ್ನೆಲ್ಲ ನೋಡೋಕ್ಕೆ ಚೆನ್ನಾಗಿರ್ತದೆ. ಈಗೆಲ್ಲ ಹಳ್ಳಿಲೂ ಸಹ ಎಲ್ಲ ಒಳ್ಳೊಳ್ಳೆ ನೋಡಿ ಈ ಥರ ಆರ್ ಸಿ ಸಿ ಬಿಲ್ಡಿಂಗ್ಗಳೇ. ಎಷ್ಟೋ ಹಳ್ಳಿಗಳಲ್ಲಿ ಹಳೇ ಮನೆಗಳು ಸಿಗೋದೇ ಅಪರೂಪ ಆಗ್ಬಿಟ್ಟಿದೆ. ಹಳೆ ಮನೆಗಳನ್ನು ನೋಡೋಕ್ಕೆ ಒಂಥರ ಖುಷಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ನಾವು ಈಗ ಹತ್ತತ್ರ ಬ್ಯಾಕ್ ವಾಟರ್ ಹತ್ರ ಬಂದಿದ್ದೀವಿ. ನೋಡಿ, ಅಲ್ಲಿಂದ ರಸ್ತೆ ಚೆನ್ನಾಗಿತ್ತು. ಈ ಬ್ಯಾಕ್ ವಾಟರ್ ಇನ್ನೇನು ಇನ್ನೊಂದು ಮೂರು ಕಿಲೋಮೀಟ್ರು ಅನ್ನೋವಂಥ ಸಮಯದಲ್ಲಿ ಮಣ್ಣಿನ ರಸ್ತೆ ನೋಡಿ. ದಿನಾ ಇಲ್ಲಿ ಸಾವಿರಾರು ವೆಹಿಕಲ್ಗಳು ಬಂದು, ಪ್ರವಾಸಿಗರು ಬಂದು ಓಡಾಡೋವಂಥ ಜಾಗ. ಆದರೆ ಇಲ್ಲಿ ರಸ್ತೆನೇ ಚೆನ್ನಾಗಿಲ್ಲ. ಅಲ್ಲಿಂದ ಚೆನ್ನಾಗಿತ್ತು, ಇಲ್ಲಿ ಒಂದು ಮೂರು ಕಿಲೋಮೀಟ್ರಷ್ಟು ದೂರ ನೋಡಿ ಈ ಥರ ಮಣ್ಣಿನ ರಸ್ತೆನೇ, ರಸ್ತೆಗಳೇ ಚೆನ್ನಾಗಿಲ್ಲ. ಇದನ್ನೆಲ್ಲ ನಿಜವಾಗ್ಲೂ ಇಂಥ ಜಾಗಕ್ಕೆ ಪ್ರವಾಸಿಗರು ಬ ಹೆಚ್ಚಾಗಿ ಬರುವಂಥ ಜಾಗಕ್ಕೆ ಈ ಥರ ರಸ್ತೆಗಳು ಚೆನ್ನಾಗಿ ಮಾಡಬೇಕು, ಜನಗಳಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನ ಮಾಡಿಕೊಡ್ಬೇಕು.
ಯಾಕೆ ಇಲ್ಲಿ ರಸ್ತೆ ಮಾಡಿಲ್ಲ ಅನ್ನೋದೇ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದರೆ ಸಾವಿರಾರು ಜನ ಪ್ರವಾಸಿಗರು ದಿನ ಬರ್ತಾರೆ, ಭೇಟಿ ಕೊಡ್ತಾರೆ. ಒಂದು ಒಳ್ಳೆ ರಸ್ತೆ ಅನುಕೂಲ ಮಾಡಿಕೊಡೋದಕ್ಕೆ ಏನು ಕಷ್ಟ ಅಂತ ಅರ್ಥ ಆಗ್ತಿಲ್ಲ ಸ್ನೇಹಿತರೆ. K R S back water K R S back water ಹತ್ರ ಬಂದಿದ್ದೀವಿ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ನೋಡಿ ಸ್ನೇಹಿತರೆ, ಆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಆ ವ್ಯೂಸು ನೋಡೋದಕ್ಕೆ ಒಂಥರ ತುಂಬ ಖುಷಿ ಆಗ್ತಾ ಇದೆ, ಸಖತ್ತಾಗಿ ಕಾಣಿಸ್ತಾ ಇದೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದಿರುವಂಥ ಜಾಗ K R S back water. ನೋಡಿ, ನೀರು ತುಂಬ ಜಾಸ್ತಿ ಇದೆ. ನೋಡಿ, ಬ್ಯಾಕ್ ವಾಟರ್ ನೀರು ತುಂಬ ಜಾಸ್ತಿ ಇದೆ. ಪ್ರವಾಸಿಗರಂತೂ ತುಂಬ ಜನ ಬಂದಿದ್ದಾರೆ ಇವತ್ತು. ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ, ಮಕ್ಕಳಿಗೆಲ್ಲ ರಜಾ ಇರೋದ್ರಿಂದ ಎಲ್ಲ ತುಂಬ ಜನ ಕರ್ಕೊಂಡು ಬಂದಿದ್ದಾರೆ. ನಾನು ನಮ್ಮ ಫ್ಯಾಮಿಲಿಯೊಂದಿಗೆ ಇವತ್ತು K R S back water ಬಂದಿದ್ವಿ. ಈಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅದ್ರ ಹತ್ರ ಹೋಗೋಣ. ಬಾರ ಪ್ರಥಮ್, ಬರಲ್ವ ನೀನು? ಯಾಕೆ ಬಂದ್ರೆ ಒಂದು ರೌಂಡ್ ಹಾಕೊಂಡು ಬರೋಣ ಅಲ್ಲೋಗಿ. ಜಗ್ಗಿ ಹತ್ರ ಇರಬೇಕು. ಒಳಗಡೆಗೆ ಫೋಟೋ ವಿಡಿಯೋ ಮಾಡಂಗಿಲ್ವಂತೆ, ಬೋರ್ಡ್ ಹಾಕೋರು.
ತಲೆಗಳು ತಕೊಳ್ಳಿ, ತಲೆಗಳು. ಯಪ್ಪ, ಬ್ಯಾಗ್ ಎಷ್ಟು ಭಾರ ಇದು.
ನೀರಿಂದ ಒಂದು ಕ್ಯಾನ್ ಈಗ ಬ್ಯಾಕ್ ವಾಟರ್ ಬ್ಯಾಕ್ ವಾಟರ್ ಹೋಗಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಹಾಗೆ ಬಂದು ನೋಡಿ, ಹಾಗೆ ಇಲ್ಲಿ ಒಂದು ಚಾನಲ್ ನೀರು ಹರಿತಾ ಇದೆ. ಇದು ಕಾವೇರಿ ನೀರು, ಕೆ ಆರ್ ಎಸ್ ಡ್ಯಾಮಿಂದ ಬರ್ತಾ ಇರೋದು. ನೋಡೋಕ್ಕೆ ಸಖತ್ತಾಗಿದೆ ನೋಡಿ. ಎಲ್ಲ ನಾವು ಇಲ್ಲೇ ನಿಲ್ಲಿಸ್ಬಿಟ್ಟು ಸೈಡಲ್ಲಿ ಗಾಡಿಗಳು ಹಾಕ್ಬಿಟ್ಟು ಈ ಕಡೆ ಚೆನ್ನಾಗಿತ್ತಲ್ಲ ನೋಡೋಕ್ಕೆ ವ್ಯೂಸು, ಅದಕ್ಕೆ ಇಲ್ಲಿ ಬಂದು ನೋಡಿ ಚಾನಲಲ್ಲಿ ನೀರು ಹರಿತಾ ಇದೆ, ಫುಲ್ ಫೋರ್ಸಾಗಿ ಹರಿತಾ ಇದೆ. ನೀರಿಗಂತೂ ಇಳಿಯೋಕ್ಕಾಗಲ್ಲ, ತುಂಬ ಫೋರ್ಸ್ ಇದೆ. Kaveri water K R S ಡ್ಯಾಮಿಂದ ಬರ್ತಾ ಇರೋದು ಇದು. ಹ್ಞೂ, ಫ್ಯಾಮಿಲಿ ಜೊತೆಗೆ ಒನ್ ಡೇ ಟ್ರಿಪ್.
ಸ್ನೇಹಿತರೆ, ಈಗ ಇಲ್ಲಿಂದ ಹೊರಟು ಮುಂದೆ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.